ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಗರಗದ ಗುರು ಮಡಿವಾಳೇಶ್ವರ ಸ್ವಾಮಿಗಳು ಸಿದ್ಧನ ಕೊಳ್ಳದೊಳಗ ಸಾಧನೆಯನ್ನು ಮಾಡುವಂತಹ ಸಂದರ್ಭದೊಳಗ ಗರಗದ ಗುರು ಮಡಿವಾಳೇಶ್ವರ ಸ್ವಾಮಿಗಳ ಸೇವೆಯನ್ನು ಮಾಡಲಿಕ್ಕೆ ಇಬ್ಬರು ಪರಮ ಶಿಷ್ಯರಿದ್ರು. ಮೊದಲನೇದವ ಕುರುಬರ ರಾಮಪ್ಪ ಅಂಥೇಳಿ, ಇನ್ನೊಬ್ಬವ ಕರಿಯಪ್ಪ ಅಂಥೇಳಿ. ಇಬ್ಬರೂ ಸಹಿತ ಕಾಯ ವಾಚ ಮನಸ ಗರಗದ ಗುರು ಮಡಿವಾಳೇಶ್ವರ ಸ್ವಾಮಿಗಳ ಸೇವೆಯನ್ನ ಬಹಳ ಶ್ರದ್ಧಾಭಕ್ತಿಯಿಂದ ಮಾಡ್ತಾ ಇದ್ರು. ಹೀಗಿರುವಂತಹ ಸಂದರ್ಭದೊಳಗ ಆ ಕುರುಬರ ರಾಮಪ್ಪ ಅಂತಕ್ಕಂಥವ ಪ್ರತಿನಿತ್ಯವೂ ಸಹಿತ ಆ ಗುರುಗಳು ಮಾಡುವಂತಹ ಯೋಗ, ಧ್ಯಾನ, ಸಾಧನೆ, ಸಮಾಧಿ, ಪೂಜೆ ಈ ಎಲ್ಲವುಗಳನ್ನು ಪ್ರತಿನಿತ್ಯ ನೋಡಿ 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 ಆ ಗುರುಗಳ ಒಂದು ಕೃಪಾದೃಷ್ಟಿ ಅವನ ಮೇಲೆ ಬಿದ್ದದ್ದರಿಂದ ಆ ಕುರುಬರ ರಾಮಪ್ಪನ ಮನಸ್ಸಿನೊಳಗ ವೈರಾಗ್ಯ ಗಟ್ಟಿಗೊಂಡು ಆ ರಾಮಪ್ಪ ಏನು ಮಾಡ್ತಾನಂದ್ರ, ನಾನು ಜೀವನದೊಳಗ ಏನಾದರೂ ಸಾಧನೆಯನ್ನ ಮಾಡಬೇಕು ಅಂತಕ್ಕಂಥದ್ದನ್ನ ತನ್ನ ಒಂದು ತಲೆಯೊಳಗೆ ತೆಗೆದುಕೊಳ್ತಾನ. ತನ್ನ ಒಂದು ತಲೆಯೊಳಗೆ ತೆಗೆದುಕೊಂಡು ತಾನೂ ಸಹಿತ ಸಾಧನೆಯನ್ನ ಮಾಡಬೇಕು ಅಂತಕ್ಕಂಥ ದೃಷ್ಟಿಕೋನವನ್ನು ಇಟ್ಟುಕೊಂಡಂತ ಆ ಕುರುಬರ ರಾಮಪ್ಪ ಪ್ರತಿನಿತ್ಯ ಉಣ್ತಕ್ಕಂಥ ಆಹಾರವನ್ನ ಬಿಟ್ಟು ಬರೇ ಗುಗ್ಗರಿಯನ್ನ ತಿಂದು ತಾನು ಸಾಧನೆಯನ್ನ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಇದನ್ನ ನೋಡಿರ್ತಕ್ಕಂಥ ಅವನ ಸ್ನೇಹಿತನಾಗಿರ್ತಕ್ಕಂಥ ಕರಿಯಪ್ಪ ಗುರುಗಳ ಎದುರಿಗೆ, ಮಡಿವಾಳೇಶ್ವರ ಸ್ವಾಮಿಗಳ ಎದುರಿಗೆ ಹೇಳ್ತಾನ, ಬುದ್ಧಿ, ಈ ಕುರುಬರ ರಾಮಪ್ಪ ಜೀವಗಳದನ, ಅದಕ್ಕೆ ಗುಗ್ರಿ ತಿಂದು ಸಾಧನೆ ಮಾಡಾಕತ್ಯಾನ ಅಂತ ಹೇಳಿ ಹೇಳಿದಾಗ ಗರಗದ ಗುರು ಮಡಿವಾಳೇಶ್ವರ ಸ್ವಾಮಿಗಳು, ತ್ರಿಕಾಲ ಜ್ಞಾನಿಗಳಾಗಿರ್ತಕ್ಕಂಥ ಗರಗದ ಗುರು ಮಡಿವಾಳೇಶ್ವರ ಸ್ವಾಮಿಗಳು ಹೇಳ್ತಾರ, ಏನೋ ರಾಮಪ್ಪ, ಗುಗ್ರಿ ತಿಂದು ಜೀವ ಹಿಡ್ದೀಯ ಅಂದ ನಕ್ಕೊಂತ ಹೇಳಿದರು. ಆಗ ರಾಮಪ್ಪ ನಮ್ರ ಭಾವದಿಂದ, ಬುದ್ಧಿ, ಈ ಹುಚ್ಚು ಕೋಡಿ ಜೀವಕ್ಕೆ ಏನು ಹಾಕಿದ್ರೇನು, ತಾವೇ ಹೇಳಿದಂಗ ಈ ದೇಹ ಘಟ ಅನ್ನೋದು ಹರಕು ಪಾವಿದ್ದಂಗ, ಅಂದ ಮ್ಯಾಲ ಗುಗ್ರಿ ಏನೋ ಒಣ ಕಾಳೇನೋ ಅಂತ ಹೇಳಿ ಮಾತು ಮುಗಿಸಿದ. ಅವಾಗ ಗರಗದ ಗುರು ಮಡಿವಾಳೇಶ್ವರ ಸ್ವಾಮಿಗಳು ಹೇಳ್ತಾರ, ರಾಮ, ಹರಕು ಪಾವು ಅನ್ನೋದು ತಿಳಿದ ಮ್ಯಾಲ ಮ್ಯಾಲ ಹಾಕಿದ್ರೆ ಕೆಳಗೆ ಸರಿದು ಹೊಕ್ಕತಿ ಅನ್ನೋದು ಗೊತ್ತು, ಇದನ್ನ ಯಾಕೆ ಸುಮ್ಮನ ಸುಮ್ಮನ ಮ್ಯಾಲ ಹಾಕಿ ಸರಿದು ಹೋಗುವಂತ ಈ ಮುಳಕ್ಕೆ ಯಾಕೆ ಹಾಕಿ ಹಾಳು ಮಾಡ್ತಿದೆ ಅಂತ ಹೇಳಿ ಹೇಳಿದರು. ಅದಕ್ಕೆ ನೀ ಏನು ಮಾಡ್ಬೇಕಂತಂದ್ರ, ನಾನು ನಿನಗೆ ಏನು ತಿನ್ನಬೇಡ ಅಂತ ಹೇಳಿ ಹೇಳ್ತಿದ್ದೆ, ಆದ್ರೆ ನೀನ್ ಇನ್ ಮ್ಯಾಲ ಏನ್ ಮಾಡ್ಬೇಕಂದ್ರ ಬರೇ ಒಣ ಕಾಳು ತಿಂದು ಜೀವಿಸುವಂತ ಬಾಬಾ ಆಗಿ ಮೆರಿತಿದಿ ಅಂತ ಹೇಳಿ ಹೇಳಿದ್ರು. ಅದಕ್ಕೆ ನಾನು ಏನೂ ತಿನ್ನಬೇಡ ಅಂತಂದ್ರ ಆತ್ಮ ಮರಗ್ತತಿ, ಆತ್ಮ ಬ್ಯಾರೆ ಅಲ್ಲ ಪರಮಾತ್ಮ ಬ್ಯಾರೆ ಅಲ್ಲ ಅಂತ ಹೇಳಿ ಆ ಸ್ಮೃತಿಯೊಳಗೆ ಹೇಳ್ಯಾರ. ಅದಕ್ಕಾಗಿ ಪರಮಾತ್ಮ ನಮ್ಮ ಈ ಭೂಮಿಯ ಋಣ ತೀರ್ತಪ್ಪ ಅಂತಂದ್ರ ಅವನ ನಮ್ಮನ್ನು ಕರಿತಾನ. ಆದ್ರ ಭೂಮಿಯ ಋಣ ತೀರು ತನಕ ಮಾತ್ರ ನಾವೆಲ್ಲರೂ ಸಹಿತ ಪರಮಾತ್ಮನ ಇಚ್ಛೆಯಂತೆನ ನಾವು ನಡಿಬೇಕು ಅಂತಕ್ಕಂಥ ಮಾತನ್ನ ಗರಗದ ಗುರು ಮಡಿವಾಳೇಶ್ವರ ಸ್ವಾಮಿಗಳು ಹೇಳ್ತಾರೆ. ಪರಮಾತ್ಮನ ಆಜ್ಞೆ ಇಲ್ಲದ ಒಂದು ಹುಲ್ಲು ಕಡ್ಡಿ ಸಹಿತ ಮಿಸಗಾಡುವುದಿಲ್ಲ. ಅದಕ್ಕೆ ಇವತ್ತಿನಿಂದ ನೀನು ಕಾಳು ತಿನ್ನುವಂತ ಭಾವ ಆಗಿ ದೇಹದ ಮ್ಯಾಲಿನ ಮಮಕಾರ, ಜೀವದ ಮ್ಯಾಲಿನ ಹಂಗು, ಶರೀರ ಅನ್ನೋದು ಹರಕ ಪಾವು, ತಳ ಹೋದ ತಪಾಲಿ, ಇದ್ರೊಳಗ ಏನು ಐತಿ ಅಂದ್ರ ಎಲ್ಲವೂ ಸಹಿತ ನಿರುಪಯೋಗಿ ಐತಿ. ಆದ್ದರಿಂದ ಇಂಥ ದೇಹದ ಮ್ಯಾಲ ಆಸೆ ಮಾಡುವುದರಿಂದ ಏನು ಭಾಗ್ಯನೂ ಬರುವುದಿಲ್ಲ. ಅದಕ್ಕೆ ಎಷ್ಟು ದಿವಸ ಈ ದೇಹವನ್ನು ನಾವು ಜೋಪಾನ ಮಾಡಿ ಜ್ವಾಕಿ ಮಾಡಿ ಡಾಕ್ಟರಿಗೆ ತೋರಿಸಿ ಏನು ಎಲ್ಲ ಒಂದು ಶುಶ್ರೂಷೆಯನ್ನು ಮಾಡಿದ್ರು ಸಹಿತ ಒಂದಲ್ಲ ಒಂದು ದಿನ ಈ ದೇಹ ಮಣ್ಣಿನೊಳಗೆ ಮಣ್ಣಾಗಿ ಹೋಗ್ತತಿ. ಅದಕ್ಕೆ ಈ ಜೀವ ಮಣ್ಣಿನೊಳಗೆ ಮಣ್ಣಾಗಿ ಹೋಗುವುದಕ್ಕಿಂತ ಮುಂಚೆ ಮಾನವನ ಈ ಜೀವ ಮಹಾದೇವ ನಮ್ಮನ್ನು ಪ್ರೀತಿಸುವಂತ ರೀತಿಯೊಳಗ ನಾವು ಶ್ರದ್ಧಾ ಭಕ್ತಿಯಿಂದ ನಾವು ಏನು ಮಾಡ್ಬೇಕಪ್ಪ ಅಂದ್ರೆ ಪ್ರತಿನಿತ್ಯ ಆ ಪರಮಾತ್ಮನ ಧ್ಯಾನದೊಳಗ ನಮ್ಮನ್ನು ನಾವು ತೊಡಗಿಸ್ಕೊಳ್ಬೇಕು. ಪರಮಾತ್ಮನ ಭಕ್ತಿಯೊಳಗ ನಾವು ಶ್ರದ್ಧಾ ನಿಷ್ಠೆಯಿಂದ ನಾವೇನು ಮಾಡ್ಬೇಕಪ್ಪ ಅಂತಂದ್ರೆ ಆ ಪರಮಾತ್ಮನ ಸೇವೆಯನ್ನ ಮಾಡಬೇಕು ಅಂತಕ್ಕಂಥದ್ದನ್ನ ಗರಗದ ಗುರು ಮಡಿವಾಳೇಶ್ವರ ಸ್ವಾಮಿಗಳು ಏನ್ ಮಾಡ್ತಾರಂದ್ರ ಆ ಕುರುಬರ ರಾಮಪ್ಪ ಹಾಗೂ ಕರಿಯಪ್ಪನಿಗೆ ಒಂದು ಉಪದೇಶವನ್ನ ಮಾಡ್ತಾರ. ಅದಕ್ಕೆ ಜೀವನದೊಳಗ ಹುಟ್ಟಿ ಬಂದ ಮ್ಯಾಲ ನಾವು ಏನು ಮಾಡದೇ ಇದ್ರೂ ಚಿಂತಿಲ್ಲ, ಎಲ್ಲಿಂದ ಬಂದತಲ್ಲ ಅಲ್ಲಿಗೆ ಹೋಗುವಂತ ಈ ಕಾಯ ಮತ್ತು ಹೊಳ್ಳಿ ಹುಟ್ಟಿ ಬರ್ದಂಗ ನಾವೇನು ಮಾಡ್ಕೋಬೇಕಪ್ಪ ಅಂದ್ರ ಆ ಪರಮಾತ್ಮನ ಹತ್ತಿರ ಮೋಕ್ಷವನ್ನು ಪಡೆಯಬೇಕು, ಮುಕ್ತಿಯನ್ನ ಪಡೆಯಬೇಕು. ಅಂದಾಗ ಮಾತ್ರ ನಾವು ಹುಟ್ಟಿ ಬಂದಿದ್ದು ಸಾರ್ಥಕ ಆಗ್ತತಿ ಅಂತಕ್ಕಂಥ ಒಂದು ಉಪದೇಶವನ್ನ ಆ ಕುರುಬರ ರಾಮಪ್ಪನಿಗೆ ತಿಳಿಸ್ತಾರ. ಇದನ್ನೆಲ್ಲ ಕೇಳಿದಂತ ಆ ಶಿಷ್ಯದ್ವಯರು ಏನ್ ಮಾಡ್ತಾರಂದ್ರ ಕಣ್ಣೊಳಗ ಆನಂದ ಬಾಷ್ಪದಿಂದ ಕುಣದಾಡ್ತಾರ. ಕುಣದಾಡಿ, ಯಪ್ಪ ಅದಕ್ಕ ನಾ ಏನು ಮಾಡಕತ್ತೀವಿ ಅಂತಂದ್ರ ನಿಮ್ಮ ಸೇವೆಯನ್ನ ತ್ರಿಕರಣ ಪೂರ್ವಕವಾಗಿ ನಾವು ಇಬ್ಬರು ಮಾಡಾಕತ್ತೀವಿ, ನಮ್ಮನ್ನು ಉದ್ಧಾರ ಮಾಡಿದಪ್ಪ ತಂದೆ ಅಂತ ಹೇಳಿ ಗುರುಗಳ ಪಾದಕ್ಕೆ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿದ್ರು. ಮುಂದ ಆ ಕುರುಬರ ರಾಮಪ್ಪ ಗುರುಗಳ ಯಾವ ಮಾತು ಹೇಳಿದ್ರಲ್ಲ ಅದ ಮಾತಿನಂಗ ಏನ್ ಮಾಡಿದ ಅಂದ್ರ ಪ್ರತಿನಿತ್ಯವೂ ಸಹಿತ ಬರೇ ಆ ಒಣ ಕಾಳು ತಿಂದು ಆ ಗುರುವಿನ ಸೇವೆಯನ್ನು ಮಾಡ್ಕೊಂತ ಪರಮಾತ್ಮನ ಒಂದು ಭಕ್ತಿಯನ್ನ ಸದಾವಕಾಲ ಮಾಡ್ತಾ ಮಾಡ್ತಾ ಗುರುವಿನ ಒಂದು ಆಶೀರ್ವಾದದಿಂದ ಮೋಕ್ಷವನ್ನ ಹೊಂದಿದ, ಮೋಕ್ಷವನ್ನ ಪಡೆದ ಅಂತಕ್ಕಂಥದ್ದು ಬರ್ತತಿ. ಅದಕ್ಕೆ ಗುರುವಿನ ಕರುಣೆಯು ಆಗಬೇಕಾದರೆ ಗರ್ವವನ್ನು ಬಿಡಬೇಕು ಮೊದಲು ಅಂತಕ್ಕಂಥದ್ದು. ನಾವು ಗರ್ವವನ್ನ ಬಿಟ್ವಿ ಅಂತಂದ್ರೆ ಪರಮಾತ್ಮ ನಮಗ ಬಹಳ ಸುಲಲಿತವಾಗಿ ಸುಲಭವಾಗಿ ಒಲಿತನ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.